ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ ವತಿಯಿಂದ ಆಯೋಜಿಸಿದ್ದ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿದ್ದು, ಈವರೆಗೂ 31 ಪ್ರಕರಣಗಳು ಕಂಡುಬಂದಿವೆ. ಒಟ್ಟಾರೆ 2 ಕೋಟಿ 42 ಲಕ್ಷದಷ್ಟು ಹಣ ವಂಚನೆಯಾಗಿದೆ. ಇಂತಹ ಅಪರಾಧಗಳನ್ನು ತಡೆಯುವ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಪತ್ರಕರ್ತರೊಂದಿಗೆ ಸಂವಾದ ನಡೆಸಿದರು.
ಮೇಜರ್ ಆಗಿರ್ತಕ್ಕಂಥದ್ದು ನಮ್ಮದು ಸೈಬರ್ ಫೈನಾನ್ಷಿಯಲ್ ಫ್ರಾಡ್ಸ್. ಈ ಸೈಬರ್ ಫೈನಾನ್ಷಿಯಲ್ ಫ್ರಾಡ್ಸು, ಅದರ ಜೊತೆಗೆ ಸೈಬರ್ ಕ್ರೈಮ್ಸ್, ಈ ವಿಚಾರದ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸುಮಾರು ಕೇಸಸ್ಗಳು ರಿಜಿಸ್ಟರ್ ಆಗಿದ್ದಾವೆ. ನಾವು ಇದ್ರ ಬಗ್ಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ತಮ್ಮ ಸಹಕಾರವನ್ನು ಕೋರಿದ್ವಿ. ತಾವು ಮೀಡಿಯಾಗಳಲ್ಲಿ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ದೃಶ್ಯ ಮಾಧ್ಯಮ ಇರ್ಬೋದು, ಅದರಲ್ಲಿಯೂ ಸಹಿತ ಸುಮಾರು ವಿಚಾರಗಳು ಬಂತು. ಬಟ್ ಆದರೂ ಸಹಿತ ಒಂದು ನಮಗೆ ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು ಮತ್ತು ಕಲ್ತಕ್ಕಂತಕ್ಕಂಥ ಶಿಕ್ಷಿತರೇ ಇದಕ್ಕೆ ಏನು ವಿಕ್ಟಿಮ್ಸ್ಗಳಾಗ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ ಭಾಳ ಮನಸ್ಸಿಗೆ ಬೇಜಾರಾಗುತ್ತೆ.
ಸಾರ್ವಜನಿಕರು ಅಪರಿಚಿತರಿಂದ ಬರುವ ಕರೆ, ವಿಡಿಯೋ ಕರೆ, ಸಂದೇಶಗಳು ಅಥವಾ ವೈಯಕ್ತಿಕ ಮಾಹಿತಿಗಳನ್ನು ಕೇಳುವವರಿಗೆ ತಕ್ಷಣವೇ ಪ್ರತಿಕ್ರಿಯಿಸಬಾರದು. ಅವುಗಳ ಸತ್ಯಾಸತ್ಯತೆಯನ್ನ ತಿಳಿದು ಮುಂದುವರಿಯಬೇಕಾಗುತ್ತದೆ. ಒಂದು ವೇಳೆ ಅನುಮಾನ ಬಂದಲ್ಲಿ ಟೋಲ್ ಫ್ರೀ ನಂಬರ್ 1930 ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡಬೇಕೆಂದು ತಿಳಿಸಿದರು.
ಇದೇ ಅವೇರ್ನೆಸ್ ಇದು ಕಡಿಮೆ ಇರೋದ್ರಿಂದನೇ ಜನರಿಗೆ ಅದು ಆಗ್ತಾ ಇಲ್ಲ. ಅದಕ್ಕೆ ನಾವು ಮಾಧ್ಯಮದ ಮುಖಾಂತರ ಜನರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನೀವು ಎಲ್ಲೂ ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇಲ್ಲ. ಅದೊಂದು ಮಿತ್ತಿದೆ ಈಗ, ಅದೊಂದು ಏನೋ ಒಂದು ತಲೆಯಲ್ಲಿ, ಓ ಇದಾಗ್ಬಿಡ್ತಾನೆ ಇಮಿಡಿಯೇಟಾಗಿ ಬ್ಯಾಂಕಿಗೆ ಹೋಗ್ಬೇಕು, ಬ್ಯಾಂಕಿಗೆ ರಿಕ್ವೆಸ್ಟ್ ಕೊಡೋ, ಬ್ಯಾಂಕಿಗೆ ರಿಕ್ವೆಸ್ಟ್ ಕೊಡೋ ಅವಶ್ಯಕತೆ ಇಲ್ಲ. ಕೊಡಿ, ಬೇಡ ಅಂತ ಹೇಳಲ್ಲ. ನಾವು ಯಾರೇ ಆದ್ರೂ ಒಬ್ಬರು ಲೇಮನ್ ಯಾರೋ ಹೊರಗಡೆ ಹೋದವ್ರು ಕೇಳಿದ್ರೆ ಏನಾಗುತ್ತೆ, ಏ ಹಿಂಗೆ ಹೋಯ್ತಪ್ಪ ಇದು ಏನು ದುಡ್ಡು ಹೋಯ್ತು, ಮೊದಲು ಬ್ಯಾಂಕಿಗೆ ಹೋಗಿ ಒಂದು ಲೆಟರ್ ಕೊಡು, ಬ್ಲಾಕ್ ಮಾಡ್ಲಿಕ್ಕೆ ಹೇಳು ಅಂತ. ನೀವು ಬ್ಯಾಂಕಿಗೆ ಹೋಗಿ ಲೆಟರ್ ಕೊಡಿ, ಬೇಡ ಅನ್ನಲ್ಲ, ಅದು ಕರೆಕ್ಟ್ ಪ್ರೊಸೀಜರೇ. ಬಟ್ ಹೋಗೋದ್ರೊಳಗಡೆ 1930 ಕಾಲ್ ಮಾಡೇ ಬಿಡಿ, ನೀವು ಹೋಗೋದ್ರೊಳಗಡೆ ಬ್ಲಾಕ್ ಆಗಿರುತ್ತೆ ನಿಮ್ಮದು.
ಭಾಳಷ್ಟು ಜನರಿಗೆ ಗೊತ್ತಿಲ್ಲ.
ಅದು ಭಾಳ ಜನರಿಗೆ ಅದು ಅರ್ಥ. 1930 ಏನಿದೆ, ದಯವಿಟ್ಟು 1930 toll free number, toll free number ಅದು.
1930 ಜನಕ್ಕೆ ಗೊತ್ತಿಲ್ಲ.
ಮತ್ತು ಟೆಂಪ್ರರಿ ಫ್ರೀಸ್ ಆಗಿರುತ್ತೆ, ಟೆಂಪ್ರರಿ ಫ್ರೀಸ್ ಆಗಿರುತ್ತೆ. ನೀವು ಮತ್ತೆ ಹೋಗಿ ಬ್ಯಾಂಕಿಗೂ ಹೇಳಬೇಕು. ನೀವು ಬ್ಯಾಂಕಿಗೆ ಹೋಗಲಿಲ್ಲ ಅಂದರೂ ತೊಂದರೆ ಇಲ್ಲ, ನಮ್ಮ ಹತ್ರ ಬಂದರೆ ನಾವು ಬ್ಯಾಂಕಿಗೆ ಹೇಳ್ತೀವಿ, ಬ್ಯಾಂಕ್ನವ್ರು ಫ್ರೀಸ್ ಮಾಡ್ತಾರೆ.
ಇನ್ನು ಕಾರ್ಯಕ್ರಮದಲ್ಲಿ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ರಾಜೇಶ್ ಸೇರಿದಂತೆ ಪತ್ರಕರ್ತರು ಹಾಗೂ ಇತರರು ಉಪಸ್ಥಿತರಿದ್ದರು.
Suddi18 ಸದಾ ನಿಮ್ಮೊಂದಿಗೆ.